ವಿಕಲಚೇತನರಿಗೆ ನಿರಾಮಯ ಆರೋಗ್ಯ ವಿಮಾ ಯೋಜನೆ. ನಿರಾಮಯ ಆರೋಗ್ಯ ವಿಮೆ ಯೋಜನೆಗೆ ಯಾವೆಲ್ಲ ಅಂಗವಿಕಲತೆ ಹೊಂದಿರುವವರು ಅನ್ವಯವಾಗುತ್ತದೆ ಎಂದರೆ, ಆಟಿಸಮ್, ಮೆದುಳುವಾತ, ಬೌದ್ಧಿಕ ವಿಕಲತೆ, ಬಹುವಿಧ ಅಂಗವಿಕಲತೆ ಹೊಂದಿರುವವರು ಈ ಯೋಜನೆಗೆ ಒಳಪಡುತ್ತಾರೆ. ಈ ಯೋಜನೆಗೆ ಸಂಬಂಧಿಸಿದಂತಹ ದಾಖಲಾತಿಗಳನ್ನು ಒಂದೊಂದಾಗಿ ಇಲ್ಲಿ ನೋಡ್ತಾ ಹೋಗೋಣ. ನಿರಾಮಯ ಆರೋಗ್ಯ ವಿಮೆಯನ್ನು ಮಾಡಿಸಲು ಅಗತ್ಯ ಇರುವ ದಾಖಲಾತಿಗಳು: ಮೊದಲನೇದಾಗಿ ಫಲಾನುಭವಿಯ ಆಧಾರ್ ಕಾರ್ಡ್ ಪ್ರತಿ, ಯು ಡಿ ಐ ಡಿ ಪ್ರತಿ, ಮೊಬೈಲ್ ನಂಬರ್ ಮತ್ತು ಪಾಲಕರ ಆಧಾರ್ ಕಾರ್ಡ್ ಪ್ರತಿ, ಹದಿನೆಂಟು ವರ್ಷ ಮೇಲ್ಪಟ್ಟ ಫಲಾನುಭವಿ ಆಗಿದ್ದರೆ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಅಕೌಂಟ್ ಹೊಂದಿರುವ ಪ್ರತಿ, ಹದಿನೆಂಟು ವರ್ಷದೊಳಗಿನ ಫಲಾನುಭವಿಯಾಗಿದ್ದರೆ ಪಾಲಕರ ಜಂಟಿ ಖಾತೆಯ ಪ್ರತಿ, ಬಿ ಪಿ ಎಲ್ ಪಡಿತರ ಚೀಟಿ ಹೊಂದಿದ್ದರೆ ಅದರ ಪ್ರತಿ, ಜನನ ಪ್ರಮಾಣ ಪತ್ರದ ಪ್ರತಿ, ಆದಾಯ ಪ್ರಮಾಣ ಪತ್ರದ ಪ್ರತಿ, ಪಾಸ್ಪೋರ್ಟ್ ಅಳತೆಯ ಪೂರ್ಣ ಭಾವಚಿತ್ರ ಒಂದು ಕಾಪಿ. ಬಿ ಪಿ ಎಲ್ ಪಡಿತರ ಚೀಟಿ ಹೊಂದಿದವರಿಗೆ ಹೊಸ ನಿರಾಮಯ ಆರೋಗ್ಯ ವಿಮೆಗೆ ಇನ್ನೂರ ಐವತ್ತು ರೂಪಾಯಿಗಳು, ಬಿ ಪಿ ಎಲ್ ಪಡಿತರ ಚೀಟಿ ಹೊಂದಿಲ್ಲದವರಿಗೆ ಹೊಸ ನಿರಾಮಯ ಆರೋಗ್ಯ ವಿಮೆಗೆ ಐದುನೂರು ರೂಪಾಯಿ. ನಿರಾಮಯ ಆರೋಗ್ಯ ವಿಮೆಯ ಕಾರ್ಡ್ ಜಾರಿಯಾದ ದಿನಾಂಕದಿಂದ ಮುಂದಿನ ವರ್ಷದ ಮಾರ್ಚ್ ಮೂವತ್ತೊಂದರವರೆಗೆ ಮಾತ್ರ ಚಾಲ್ತಿಯಲ್ಲಿರುತ್ತದೆ. ನವೀಕರಣ ಮಾಡಲು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದರೆ ಐವತ್ತು ರೂಪಾಯಿ ಮತ್ತು ಬಿ ಪಿ ಎಲ್ ಕಾರ್ಡ್ ಹೊಂದಿಲ್ಲದಿದ್ದರೆ ಎರಡು ನೂರ ಐವತ್ತು ರೂಪಾಯಿ ಸೇವಾ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಇಷ್ಟೆಲ್ಲ ದಾಖಲಾತಿಗಳೊಂದಿಗೆ ತಾವುಗಳು ಈ ನಿರಾಮಯ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಈ ನಿರಾಮಯ ಯೋಜನೆಯನ್ನು ಸದುಪಯೋಗ ಪಡಿಸ್ಕೋಬೇಕು. ಈ ನಿರಾಮಯ ಯೋಜನೆಗೆ ಏನೆಲ್ಲ ಎಷ್ಟು ವೆಚ್ಚ ಭರಿಸಲಾಗುತ್ತದೆ, ಯಾವ್ಯಾವ ಚಿಕಿತ್ಸೆಗೆ ಎಷ್ಟೆಷ್ಟು ವೆಚ್ಚಗಳನ್ನು ನಿಗದಿಪಡಿಸಲಾಗಿದೆ ಎಂಬುದನ್ನು ಮುಂದಿನ ವಿಷಯದಲ್ಲಿ ನಾವು ನೋಡ್ತಾ ಹೋಗೋಣ. ಈ ಒಂದು ನಿರಾಮಯ ಯೋಜನೆಯು ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಜಾರಿ ಜಾರಿಯಲ್ಲಿದೆ. ಇದಕ್ಕೆ ಸಂಬಂಧಿಸಿದಂತಹ ಈ ಈ ಒಂದು ನಿರಾಮಯ ಕಾರ್ಡ್ ಯಾವ ರೀತಿ ಇರ್ತಾರೆ ಅದನ್ನು ತೋರಿಸ್ತಾ ಹೋಗ್ತೀನಿ. ಇದು ನಿರಾಮಯ ಕಾರ್ಡು. ನೀವು ಅದು ಅರ್ಜಿ ಹಾಕಿದ ನಂತರ ನಿಮಗೆ ಈ ಥರ ನಿರಾಮಯ ಆರೋಗ್ಯ ಕಾರ್ಡ್ ಬರುತ್ತೆ. ಇದರಲ್ಲಿ ಡೀಟೇಲ್ಸ್ ಎಲ್ಲ ಇರುತ್ತೆ. ನಿರಾಮಯ ವಿಮೆಯ ಉಪಯೋಗಗಳು: ಒಂದನೇದು ಶಸ್ತ್ರಚಿಕಿತ್ಸೆಗೆ ನಲವತ್ತು ಸಾವಿರ ರೂಪಾಯಿಗಳು, ಶಸ್ತ್ರಚಿಕಿತ್ಸೆ ರಹಿತ ಕಾಯಿಲೆಗಳ ವೆಚ್ಚ ಹದಿನೈದು ಸಾವಿರ ರೂಪಾಯಿ, ನಿಮೋನಿಯಾ, ಜ್ವರ ಮತ್ತು ಇನ್ನಿತರ ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧಿಸಿದ್ದು ಹೊರರೋಗಿ ವಿಭಾಗದ ವೆಚ್ಚಕ್ಕೆ ಹದಿನೈದು ಸಾವಿರ ರೂಪಾಯಿ, ಫಿಸಿಯೋಥೆರಪಿ ಇನ್ನಿತರ ಥೆರಪಿಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ, ಅಲ್ಲಿಗೆ ಸಂಬಂಧಿಸಿದ ವೆಚ್ಚಗಳು ನಾಲ್ಕು ಸಾವಿರ ರೂಪಾಯಿಗಳು, ಪರ್ಯಾಯ ಔಷಧಿಗಳಿಗೆ ನಾಲ್ಕು ಸಾವಿರ ರೂಪಾಯಿಗಳು, ಸಾರಿಗೆ ವೆಚ್ಚ ಎರಡು ಸಾವಿರ ರೂಪಾಯಿಗಳು, ಒಟ್ಟಾರೆಯಾಗಿ ನಿರಾಮಯ ವಿಮೆಯ ಉಪಯೋಗಗಳೇನೆಂದರೆ, ಪ್ರತಿ ವರ್ಷ ರೂಪಾಯಿ ಒಂದು ಲಕ್ಷದವರೆಗೆ ನಿರಾಮಯ ವಿಮೆಯ ಅನ್ವಯವಾಗುತ್ತದೆ. ಇದರ ವಿವರಗಳು ಈ ಕೆಳಗಿನಂತಿದೆ. ಶಸ್ತ್ರಚಿಕಿತ್ಸೆಗೆ ನಲವತ್ತು ಸಾವಿರ ರೂಪಾಯಿ, ಶಸ್ತ್ರಚಿಕಿತ್ಸೆ ರಹಿತ ಕಾಯಿಲೆಗಳಿಗೆ ವೆಚ್ಚ ಹದಿನೈದು ಸಾವಿರ ರೂಪಾಯಿ, ಹೊರರೋಗಿ ವಿಭಾಗದ ವೆಚ್ಚ, ಆರೋಗ್ಯ ತಪಾಸಣೆ ಪರೀಕ್ಷೆ ಮತ್ತು ಔಷಧಿಗಳಿಗೆ ಹದಿನೈದು ಸಾವಿರ ರೂಪಾಯಿ, ಹಲ್ಲಿಗೆ ಸಂಬಂಧಿಸಿದ ವೆಚ್ಚಗಳು ನಾಲ್ಕು ಸಾವಿರ ರೂಪಾಯಿ, ಚಾಲ್ತಿಯಲ್ಲಿರುವ ಥೆರಪಿಗೆ ಇಪ್ಪತ್ತು ಸಾವಿರ ರೂಪಾಯಿ, ಪರ್ಯಾಯ ಔಷಧಿಗಳಿಗೆ ನಾಲ್ಕು ಸಾವಿರ ರೂಪಾಯಿ, ಪ್ರಯಾಣದ ವೆಚ್ಚ ಎರಡು ಸಾವಿರ ರೂಪಾಯಿ. ಒಟ್ಟಾರೆಯಾಗಿ ಒಂದು ಲಕ್ಷ ರೂಪಾಯಿನ ವಿಮೆ ನಿಮಗೆ ಒಂದು ಲಕ್ಷ ರೂಪಾಯಿ ನಿರಾಮಯ ಆರೋಗ್ಯ ವಿಮೆ ನಿಮಗೆ ದೊರೆಯುತ್ತದೆ. ನಿರಾಮಯ ಆರೋಗ್ಯ ವಿಮೆಯಲ್ಲಿ ಖರ್ಚು ಮಾಡಿದ ಆಸ್ಪತ್ರೆಯ ಖರ್ಚು ವೆಚ್ಚವನ್ನು ಹಿಂಪಡೆಯುವ ವಿಧಾನ. ನಿರಾಮಯ ಆರೋಗ್ಯ ವಿಮೆಯಲ್ಲಿ ಖರ್ಚು ಮಾಡಿದ ಆಸ್ಪತ್ರೆಯ ಖರ್ಚು ವೆಚ್ಚವನ್ನು ಹಿಂಪಡೆಯುವ ಅಗತ್ಯ ಇರುವ ದಾಖಲಾತಿಗಳು ಏನು ಬೇಕಂದರೆ, ಅಗತ್ಯ ಇರುವಂತಹ ದಾಖಲಾತಿಗಳು: ನಿರಾಮಯ ವಿಮೆಯ ಅರ್ಜಿ ನಮೂನೆ, ನಿರಾಮಯ ವಿಮೆಯ ಕಾರ್ಡಿನ ಪ್ರತಿ, U D I U D I D ಪ್ರತಿ, ಮೊಬೈಲ್ ನಂಬರ್, ಫಲಾನುಭವಿಯ ಬ್ಯಾಂಕ್ ಪಾಸ್ ಪುಸ್ತಕದ ಪ್ರತಿ, ವೈದ್ಯರು ನೀಡುವ ಔಷಧಿ ಚೀಟಿ, ವೈದ್ಯರು ನಿಗದಿಪಡಿಸಿದ ಔಷಧಿಗಳ ರಸೀದಿ, ಪರೀಕ್ಷೆಗಳ ಮೂಲ ಪ್ರತಿಗಳು, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿದ ವೈದ್ಯರ ದೃಢೀಕೃತ ಪ್ರತಿ, ಅಂತಿಮ ರಸೀದಿ. ಇಷ್ಟೆಲ್ಲ ಮಾಹಿತಿಗಳೊಂದಿಗೆ ನೀವು ನಿಮ್ಮ ನಿರಾಮಯ ಆರೋಗ್ಯ ಯೋಜನೆಯ ಸೌಲಭ್ಯವನ್ನು ಪಡ್ಕೋಬೋದು. ಇದರ ಜೊತೆಗೆ ಇದಕ್ಕೆ ಸಂಬಂಧಿಸಿದ ಹೆಚ್ಚಿನ ಈ ಒಂದು ಯೋಜನೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಅವಶ್ಯಕತೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೇನು ಡೌಟ್ಸ್ ಇದೆ ಅದನ್ನು ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಅದಕ್ಕೆ ಉತ್ತರ ಕೊಡ್ತೀನಿ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಯಾವ ಯೋಜನೆ ಬಗ್ಗೆ ನಿಮಗೆ ಮಾಹಿತಿ ಬೇಕಾಗಿದೆ ಅಂತ ತಿಳಿಸಿದರೆ ನಾನು ಆ ಒಂದು ಯೋಜನೆ ಕುರಿತು ಮುಂದಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲರೂ ಕೂಡ ಈ ವಿಡಿಯೋನ ನೋಡಿ, ಬಳ ಈ ಒಂದು ಯೋಜನೆಯನ್ನು ಬಳಸಿಕೊಂಡು ಇನ್ನೊಬ್ಬರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.